ಪಿಡಬ್ಲ್ಯೂಡಿ ಇಲಾಖೆಯ ಎಡಬ್ಲ್ಯೂಎಂ ನಾರಾಯಣಸ್ವಾಮಿ ವಯೋನಿವೃತ್ತಿಯಾದ ಹಿನ್ನೆಲೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಹೋದ್ಯೋಗಿಗಳು, ಗುತ್ತಿಗೆದಾರರು ಹಾಗೂ ಸ್ನೇಹಿತರು ಸನ್ಮಾನಿಸಿ ಗೌರವಿಸಿ ವಯೋನಿವೃತ್ತಿ ಜೀವನ ಕುಟುಂಬದ ಜೊತೆ ಆಯಸ್ಸು ಆರೋಗ್ಯದಿಂದ ಸುಖಕರವಾಗಿರಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ವಯೋನಿವೃತ್ತಿಯಾಗುತ್ತಿರುವ ನಾರಾಯಣಸ್ವಾಮಿ ಮಾತನಾಡಿ, ನನಗೆ ಶ್ರೀನಿವಾಸಪುರದ ಎಲ್ಲ ನನ್ನ ಸಹೋದ್ಯೋಗಿಗಳು, ಗುತ್ತಿಗೆದಾರರು, ಸಾರ್ವಜನಿಕರು ಎಲ್ಲರೂ ತುಂಬಾ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ನಾನು ಜಿಲ್ಲೆಯ ಮುಳಬಾಗಿಲು, ಬಂಗಾರಪೇಟೆ, ಕೋಲಾರ ಸೇರಿ ವಿವಿಧ ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೇನೆ. ಶ್ರೀನಿವಾಸಪುರ ತಾಲೂಕಿನಲ್ಲಿ 30 ತಿಂಗಳಕ್ಕೂ ಅಧಿಕ ಕಾಲ ಕೆಲಸ ಮಾಡಿದ್ದೇನೆ. ಎಲ್ಲರ ಸಹಕಾರದೊಂದಿಗೆ ಉತ್ತಮವಾಗಿ ಕೆಲಸ ಮಾಡಲು ಸಾಧ್ಯವಾಯಿತು. ಒಬ್ಬರಿಂದಲೇ ಏನೇ ಕೆಲಸ ಮಾಡಲು ಸಾಧ್ಯವಿಲ್ಲ. ಎಲ್ಲರೂ ಉತ್ತಮವಾಗಿ ಸಹಕಾರ ನೀಡಿದ್ದಾರೆ. ನೂತನವಾಗಿ ಬರುವ ಎಡಬ್ಲ್ಯೂ ಅವರಿಗೆ ನನಗೆ ನೀಡಿದ ಸಹಕಾರದಂತೆ ಅವರಿಗೂ ಸಹಕಾರ ನೀಡಿ ಎಂದು ಸಲಹೆ ನೀಡಿದರು. ವರದಿ ಅರುಣ್ ಕುಮಾರ್, HM, ASS news.
ನಿವೃತ್ತಿ ಸಮಯ ಬಂದಿದೆ, ನಿವೃತ್ತಿ ಆಗಬೇಕು. ನಿವೃತ್ತಿ ನನಗೆ ಭಾಳ ಖುಷಿ ಕೊಡ್ತಾ ಇದೆ. ಅಂದರೆ ಒಂದು ನಿರಂತರವಾಗಿ ಏಕತಾನತೆಯಲ್ಲಿ ಕೆಲಸ ಮಾಡ್ತೀವಿ 38 ವರ್ಷ ಒಂದೇ ಥರ ಕೆಲಸ, ಏನಂತ ಡಿಫ್ರೆನ್ಸ್ ಅಂತ ಕಾಣಲ್ಲ. ಈಗ ಒಬ್ಬ AW ಅದು ಏನಂತ ಡಿಫ್ರೆನ್ಸ್ ಇದೆ ಅಂದರೆ, ಈಗಿನ ಒತ್ತಡದ ಪರಿಸ್ಥಿತಿಯಲ್ಲಿ ಹೆಂಗಿದೆ ಅಂದರೆ, ಈ ಕೆಲಸ AW ಮಾಡಬೇಕು, AW ಕೆಲಸ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡಬೇಕು. ಆ ಟೈಪ್ ಸೆಟಪ್ ಕ್ರಿಯೇಟ್ ಆಗಿದೆ. We have to involve in it ಅಷ್ಟೇ. ಆ ಟೈಪ್ ಆಗಿರೋದ್ರಿಂದ ಒಂದೇ ಥರ ಕೆಲಸನೇ ಕಾಣಿಸ್ತಾ ಇತ್ತು. ಕಣ್ಣಿಗೆ ಕಾಣಿಸಿ ನೋಡಿ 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 ಸಾಕಾಗಿ ನಿಭಾಯಿಸೋ ಮನಸ್ಥಿತಿ ಇತ್ತು ನನಗೆ. ಬಟ್ ನನ್ನ ದುರದೃಷ್ಟದಿಂದ ಈ ನಡುವೆ ಒಂದು ಸ್ವಲ್ಪ ನನ್ನ ಮನಸ್ಥಿತಿ ಕೆಟ್ಟಿದ್ರಿಂದ ಎಷ್ಟು ಬೇಗ ನಾನು ನಿವೃತ್ತಿ ಬರ್ತದೆ ಅಂತ ಬಯಸ್ತಾ ಇದ್ದೆ ನಾನು. ಆ ಕಾಲ ಬಂದಿದ್ದು ನನಗೆ ಖುಷಿಯಾಗಿದೆ. ಅದನ್ನು ಸ್ವಾಗತಿಸ್ಕೊಂಡು ನಾನು ನಿವೃತ್ತಿ ಬಯಸ್ತಾ ಇದ್ದೇನೆ. ಆಮೇಲೆ ನಾನು ಕೋಲಾರ ಸಬ್ ಡಿವಿಷನಲ್ಲಿ ಸತತವಾಗಿ 19 ವರ್ಷ ಇದ್ದೆ. 2 ವರ್ಷ AW ಆಗಿ, 17 ವರ್ಷ ಸೆಕ್ಷನ್ ಆಫೀಸರ್. ಜಿಲ್ಲಾ ಕೇಂದ್ರದಲ್ಲಿ ಸೆಕ್ಷನ್ ಆಫೀಸರ್ ಹೆಂಗ್ ಕೆಲಸ ಮಾಡೋದು ನನಗೆ ಗೊತ್ತಾಗಲಿಲ್ಲ. ಜಿಲ್ಲಾ ಜಾಗವಾಗಿ ಹೋಗ್ತಾ ಇತ್ತು, ಎಲ್ಲ ಪ್ರಾಜೆಕ್ಟ್ಸು ಇನ್ವಾಲ್ವ್ ಮಾಡ್ತಿದ್ರು, ಎಲ್ಲಾದ್ರೂ ಇಡೀ ರಾಮಪುರ ಮಾಡಿದ್ವಿ, ಲಾ ಕಾಲೇಜ್ ಮಾಡಿದ್ವಿ, ಎಲ್ಲಾನು ಮಾಡ್ಕೊಂಡು ಬಂದ್ವಿ, ಹೋಗ್ತಾ ಇತ್ತು. ಆದರೆ ಒಂದ್ಸಾರಿ ಪ್ರಮೋಷನ್ ಆದ್ಮೇಲೆ ಸರ್ಕಾರ ಜವಾಬ್ದಾರಿ ವಹಿಸ್ದಾಗ ಆ ಜವಾಬ್ದಾರಿ ನಿಭಾಯಿಸೋಕ್ಕೆ ಭಾಳ ಕಷ್ಟಪಡ್ಬೇಕಾಗುತ್ತೆ. ಒಂದೇ ಜಾಗದಲ್ಲಿ ಸತತವಾಗಿ ನೀವು ಸರ್ವಿಸ್ ಮಾಡೋಕ್ಕಾಗೋದೇ ಇಲ್ಲ ಒಬ್ಬ ಹೈಯರ್ ಗ್ರೇಡ್ ಆಫೀಸರ್. ಆ ಅನುಭವ ನನಗಾಯಿತು. 2 ವರ್ಷ ಸರ್ವಿಸ್ ಮಾಡೋಷ್ಟೊತ್ತಿಗೆ ಈಗ ನಿಭಾಯಿಸ್ಕೊಂಡು ಬರೋಷ್ಟೊತ್ತಿಗೆ ಸ್ವಲ್ಪ ಒತ್ತಡಗಳು ಜಾಸ್ತಿ ಆಯಿತು. ಅದನ್ನು ಎಲ್ಲೋ ಒಂದು ಕಡೆ ನಾನು ಬದಲಾವಣೆ ತಗೊಳ್ಳೋಣ ಅಂತ ಬಯಸಿದಾಗ ಶ್ರೀನಿವಾಸಪುರದಲ್ಲಿ ಜಾಗ ಸಿಕ್ಕಿತು. ಆಗಿನ ಮನೆ ಶಾಸಕರು ನನಗೆ ಅನುಮತಿ ಕೊಟ್ಟು ಕರೆಸಿದ್ರು. ಬಂದು ಬರೋವಾಗೆಲ್ಲ ಬಂದ್ಬಿಟ್ಮೇಲೆ ಬರೋವರೆಗೂ ಯಾರಿಗೂ ಹೇಳಿರ್ಲಿಲ್ಲ. ಬಂದ ಮೇಲೆ ಭಾಳಷ್ಟು ಜನ ಅಡ್ವೈಸ್ ಮಾಡಿದ್ರು, ಏನಪ್ಪ ಅಂತ ಟೆನ್ಸ್ ಸಿಚುಯೇಷನ್ ಅಂದರೆ ಎಲೆಕ್ಟ್ರಿಫೈಯಿಂಗ್ ಅಟ್ಮಾಸ್ಫಿಯರಲ್ಲಿ ನೀನು ಹೆಂಗೆ ಹೋಗಿ ಸರ್ವೈವ್ ಆಗ್ತೀಯ?
ಸರ್, ನಾನು ಏನಾದರೂ ಅಡ್ವಾನ್ಸ್ ಥಿಂಕಿಂಗ್ ಮಾಡಿದ್ರೆ ನಾನು ಸರ್ವೈವ್ ಆಗಲ್ಲ. ಇರೋದನ್ನ ಸ್ಟ್ರೈಟ್ ಆಗಿ ಥಿಂಕ್ ಮಾಡ್ಕೊಂಡು ಹೋಗೋಣ, ಏನಾಗ್ತದೆ ಹಣೆ ಬರ ಆಗಲಿ. ಬಂದೆ. ಬಂದ್ರೆ ಇಲ್ಲಿ ಜನಗಳ ಮನಸ್ಥಿತಿ ನೋಡಿದ್ರೆ ಇಲ್ಲಿ ಎಲ್ಲರೂ ಮಾತಾಡ್ತಾರಷ್ಟೇ, ಹೃದಯ ಬಹಳ ಚೆನ್ನಾಗಿದೆ. ಓಪನ್ ಆಗಿ ಮಾತಾಡ್ಬಿಡ್ತಾರೆ, ಏನೇ ಇರಲಿ ಪಟ್ ಅಂತ ಬಾಯ್ ಬಿಟ್ಟು ಹೇಳ್ಬಿಡೋದು. ಹೃದಯದಲ್ಲಿ ಮಾತ್ರ ಚೆನ್ನಾಗಿಲ್ಲ, ಯಾರು ನಮಗೆ ಕೆಟ್ಟದ್ದು ಬಯಸಲ್ಲ. ಏನೋ ಸಾರ್ವಜನಿಕರಿಗೋಸ್ಕರ ನಾವು ಅವರು ಮಾತಾಡ್ಕೊಂಡಿರ್ತೀವಿ, ಸ್ವಲ್ಪ ಮಟ್ಟಿಗೆ ಹೋಗಿರ್ಬೋದು ಅಷ್ಟೇ ಹೊರತು ಯಾರು ನಮ್ಮಂತ ಒಂದು ತೊಂದರೆ ಕೊಟ್ಟಿಲ್ಲ. ಯಾರು ಎಲ್ಲ ವರ್ಗದಲ್ಲೂ ಆಯಿತು, ಸಾರ್ವಜನಿಕರಿಂದ ಆಗಲಿ ಯಾರ ಮಿತ್ರರಿಂದ ಆಗಲಿ, ಯಾರಿಂದನೂ ಅಂತ ಇಲ್ಲ. 2 ವರ್ಷ 2.5 ವರ್ಷ ಉತ್ತಮವಾಗಿ ನನ್ನ ಸೇವೆ ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಈ ಮೂಲಕ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇನ್ನು ನನ್ನ ಸರ್ವೀಸಲ್ಲಿ ಕೆಲವೊಂದು ವ್ಯಕ್ತಿಗಳು ನನಗೆ ಇಂಟಿಮೇಟ್, ಅಂದರೆ ಇಂಟಿಮೇಟ್ಸಿ ಇತ್ತು, ಪ್ಲಸ್ ಪ್ರಚೋದಿಸ್ತಾರಂತಾರಲ್ಲ, ಕೆಲಸ ಮಾಡೋಕೆ ಏನೋ ಒಂದು ಪ್ರಚೋದಿಸ್ತಾರೆ. ಆ ಪ್ರಚೋದನೆ ಕೊಟ್ಟಿದ್ದು ಕೆಲವೊಂದು ಸ್ಟೇಜಲ್ಲಿ ಒಂದೊಂದು ಸ್ಟೇಜಲ್ಲಿ ನೋಡ್ಕೊಂಡು ಹೋಗ್ಬೋದು. ಸ್ಟಾರ್ಟಿಂಗಲ್ಲಿ ಕೆಲವರು ಇತ್ತು, ಅವ್ರ ಹೆಸರು ನನಗೆ ಮೊನ್ನೆ ಸುಬ್ಬಾರೆಡ್ಡಿ ಅವ್ರ ಜೊತೆಯಲ್ಲಿ ಬಾಗೇಪಲ್ಲಿ ಬರ್ತಿದ್ದೆ. ಬಾಗೇಪಲ್ಲಿಗೆ ಬಂದು ಜಾಯಿನ್ ಆದಾಗ ಅವಾಗ ತಾನೇ ಅವರು ಬಂದಿದ್ರು. ಅವರು ಡೈಲಿ ಎಷ್ಟು ಟ್ರಾವೆಲ್ ಮಾಡ್ತಾ ಇದ್ರು ನನ್ನ ರೋಡಲ್ಲಿ, ನಾವು ಇಷ್ಟಿಷ್ಟೇ ಓಡಾಡ್ತಿದ್ವಿ, ಅವರು ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡ್ತಾ ಇದ್ರು. ಆ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡಿದ್ರು. ನಾನು ಅದುವರೆಗೂ ನಾನು ಫಸ್ಟ್ PWD ಬಂದಿದ್ದೆ ಅವಾಗಲೇ, ಅದಕ್ಕೆ ಮೊದಲೆಲ್ಲ ZPಯಲ್ಲಿ ಇದ್ದೆ. ಸ್ಟ್ಯಾಟಿಸ್ಟಿಕ್ಸ್ ಬುಕ್ಸ್ ಇಟ್ಕೊಂಡಿರ್ತಿದ್ದೆ, ರೋಡ್ ಲೆಂತ್ ಏನು, ಕಲ್ವರ್ಟ್ ಲೆಂತ್ ಏನು. ಈಗಿನ ಥರ RIS ಇನ್ನೊಂದು ಅಪ್ಡೇಷನ್ನು ಏನೂ ಇರಲಿಲ್ಲ ಅವಾಗ. ಎಲ್ಲ ಒಂದು ಬುಕ್ಕಲ್ಲಿ ನೋಟ್ ಮಾಡಿ ಇಟ್ಕೊಳ್ತಾ ಇದ್ರು. ಅದ್ಯಾಕೋ ಸಡನ್ ಆಗಿ ಕ್ಯಾಚ್ ಆಯ್ತು ನನಗೆ. ಈಗ ಒಬ್ಬ ಮನುಷ್ಯ ಒಂದು ಪರ್ಫೆಕ್ಷನ್ ಬರ್ಬೇಕಾದ್ರೆ ಪ್ರತಿಯೊಬ್ಬರಲ್ಲಿ ಏನಿರ್ತದೆ ಉತ್ತಮದ ಪಿಕ್ ಮಾಡ್ತಾ ಹೋಗ್ಬೇಕು. ನನ್ನಲ್ಲಿ ಇನ್ನೊಂದು ಇರ್ತದೆ, ಅವರಲ್ಲಿ ಇನ್ನೊಂದು ಇರ್ತದೆ, ಎಲ್ಲ ತಗೊಳ್ತಾ ಇರ್ಬೇಕು, ಅರಗಿಸ್ಕೊಳ್ತಾ ಇರ್ಬೇಕು. ಆ ಟೈಪ್ ಅವರಲ್ಲಿ ಕಂಡಾಗ ಅದನ್ನ ನಾನು ಕ್ಯಾಚಪ್ ಮಾಡ್ಕೊಂಡು ಸ್ಟ್ಯಾಟಿಸ್ಟಿಕ್ಸ್ ತಯಾರು ಮಾಡ್ಕೊಂಡು ನೀವೊಂದು ಇಷ್ಟು ಬುಕ್ ಇದೆ ನನ್ನ ಹತ್ರ ಇದಾವೆ, ಪ್ರತಿಯೊಂದು ವರ್ಷಕ್ಕೂ ಅಥವಾ 6 ತಿಂಗಳಿಗೆ ಒಂದೊಂದು ಬುಕ್ ಇದಾವೆ, ಎಲ್ಲ ಜೋಡಿಸಿ ಹಾಕಿ. ಆ ನಾನು ಏನು ವರ್ಕ್ ಜೋಡಿಸಿರುತ್ತೆ ಆ ಲಿಸ್ಟ್ ಎಲ್ಲನೂ ಇರ್ತದೆ. ಇದನ್ನು ನಾನು ಈಗಿನ ಇಂಜಿನಿಯರ್ಸ್ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಸ್ಟ್ಯಾಟಿಸ್ಟಿಕ್ಸ್ ಇರಲ್ಲ ಈಗ, ಎಲ್ಲೇ ಹೋಗ್ಲಿ ಅವ್ರ ಕೈಯಲ್ಲಿ ಏನಿರಲ್ಲ. ನಿಮ್ಮ ರೋಡ್ ಲೆಂತ್ ಎಷ್ಟು, ನಿಮ್ಮ ಜೂರಿಡಿಕ್ಷನ್, ಎಂಟೈರ್ ಸಬ್ ಡಿವಿಷನ್ ಬೇಡ, ನಿಮ್ಮ ಜೂರಿಡಿಕ್ಷನ್ ಎಷ್ಟಿದೆ, ಅಲ್ಲಿ ಎಲ್ಲಿ ಕಲ್ವರ್ಟ್ಸ್ ಬರ್ತದೆ, ಅದರ ಕಂಡೀಷನ್ ಏನು, ಅಥವಾ ಬಿಲ್ಡಿಂಗ್ ಏನು, ಅದರ ಪರಿಸ್ಥಿತಿ ಏನು, ಒಂದು ಸ್ಟ್ಯಾಟಿಸ್ಟಿಕ್ ನಿಮ್ಗೆ ಅಪ್ಡೇಷನ್ ಬೇಕಾಗುತ್ತೆ. ಈಗಿನ ಪರಿಸ್ಥಿತಿಯಲ್ಲಿ ನೀವೇನು ಬುಕ್ಕಲ್ಲಿ ಬರೀಬೇಕಾಗಿಲ್ಲ, ಮೊಬೈಲಲ್ಲೇ ನೀವು ಮೇಂಟೈನ್ ಸ್ಪ್ರೆಡ್ ಶೀಟ್ಸ್ ಏನು ಬೇಕಾದ್ರೂ ಇಟ್ಕೋಬೋದು, ಆ ಥರ ಇರ್ತಿತ್ತು. ಹಿಂಗಾಗಿ ಸುಬ್ಬಾರೆಡ್ಡಿ ಸರಿಂದ ಅವಾಗ ನಾನು ಪ್ರೇರೇಪಿತ ಆದೆ ಆ ಒಂದು ದೃಷ್ಟಿಯಿಂದ ನೋಡಿದ್ರೆ. ಆಮೇಲೆ ಮೊನ್ನೆ ಶ್ರೀನಿವಾಸಮೂರ್ತಿ ಸಾಹೇಬರು ಇಲ್ಲೇ PMJS ಯಾವತ್ತಾರು ಇರ್ತಾ ಇದ್ರು. ಅವ್ರು AWS ಶ್ರೀನಿವಾಸಪುರದಲ್ಲಿ ಕೆಲಸ ಮಾಡಿದ್ರು ಹೇಳೋರು, ಏ ಲೀಲಾ ಜಾಲವಾಗಿ ಮಾಡ್ಯಾರ್ರಿ, ಅವ್ರು ಗೈಡೆನ್ಸ್ ತಗೊಳ್ರಿ, ಆರಾಮಾಗಿ ಮುಂದಕ್ಕೆ ಹೋಗ್ತೀರ. ಈಗ ಬಂದೆ, ನನ್ನ ಚಾರ್ಜ್ ತಗೊಳ್ಳೋರು ಬಂದು ಗೈಡ್ ಮಾಡಿದ್ರು. ಡಾಕ್ಟರ್ ರಾಜ್ಕುಮಾರ್. ಇನ್ನ ನಮ್ಮ ಕ್ಲಾಸ್ಮೇಟ್ ಹುಸೇನ್ ಬೇಬಿ ಇಬ್ರು 3 ವರ್ಷ ಚಿಂತಾಮಣಿ ಪಾಲಿಟೆಕ್ನಿಕಲ್ ಜೀವನ ಹೇಗೆ, ವೆರಿ ವೆರಿ ಕೂಲ್ಡ್ ಪರ್ಸನ್. ಅವಾಗ ನಾವೆಲ್ಲ ಹಳ್ಳಿಗಳಿಂದ ಬಂದು ಹಾಸ್ಟೆಲ್ನಲ್ಲಿ ಇರ್ತಿದ್ವಿ. ಇವ್ರು ಆರಾಮ್ ಚಿನ್ನಸಮರದಿಂದ ಓದ್ತಾ ಇದ್ರು. ಯಾವುದಕ್ಕೂ ಅವರಲ್ಲಿ ಇನ್ನೊಬ್ರು ಲೀಡರ್ ಇದ್ರು, ಸುಬಾನ್ ಅಂತ. ಅವ್ರು ಎಲ್ಲಿದ್ದಾರೆ ಏನೋ ದಯಮಾಡಿ ಗೊತ್ತಿಲ್ಲ ನನಗೆ. Very daring person.
ಇನ್ನೊಬ್ರು ಅವ್ರಿಗೂ ಸೀನಿಯರ್ ಒಬ್ರು ಇದ್ರು, ಖಲೀಲ್ ಅಹಮದ್, ನಮ್ಮ ಕಡೆಯವರು, ಅವರು ಭಾಳ ಚೆನ್ನಾಗಿ ಎಲ್ಲ ಕೋಆಪರೇಷನ್ ಕೊಡೋರು. ಅವಾಗ ಎಜುಕೇಷನ್ ಟೈಮಲ್ಲಿ ಪ್ರೊಟೆಕ್ಟ್ ಮಾಡೋರು ಎಷ್ಟೋ ಸರಿ. ಅವಾಗ ಸ್ವಲ್ಪ ಆ್ಯಕ್ಟಿವಿಟೀಸ್ ಇತ್ತು, ಹಾಸ್ಟೆಲ್ ಮೇಲೆ ಹೊರಗಿನವ್ರು ಬರೋದು, ಗಲಾಟೆ ಮಾಡೋದು ಅಂತ ಟೈಮೆಲ್ಲ ಪ್ರೊಟೆಕ್ಷನ್ ಮಾಡೋರು. ಈ ಥರ ಅವಾಗಲಿಂದ ನನಗೆ ಅದು ಇದಾಗಿದೆ. ಆಮೇಲೆ ನಮ್ಮ ಉಪವಿಭಾಗದಿಂದ ನಾನು ಇಲ್ಲಿಗೆ ಬಂದಾಗ ಉಪವಿಭಾಗದಲ್ಲಿ ಸ್ಟಾಫ್ ಇದೆ. ಸ್ಟಾಫ್ ಅಂದರೆ ಮೂರು ಸ್ಟಾಲ್ವಾರ್ಟ್ಸ್, ನಾಗರಾಜ್, ನಾಗರಾಜ್, ಗೋವಿಂದಪ್ಪ. ಅವರವರೇ ಪರಿಣಿತರು. ಅವ್ರ ಪರಿಣಿತಿಯನ್ನು ಬಳಸ್ಕೊಂಡು ನಾನು ಇಲ್ಲಿ ಸರ್ವೈವ್ ಆದೆ ಅಂತ ಇನ್ನೊಂದು ಮಾತಲ್ಲಿ ನಾನು ಹೇಳ್ಬೋದು. ನಾನು ಒಬ್ಬನೇ ಇಲ್ಲಿ ಹೇಗಕ್ಕಾಗಲ್ಲ, ಅವ್ರು ಕರೆಕ್ಟ್ ಇದ್ದಿದ್ರಿಂದನೇ ನಾನು ಇಲ್ಲಿ ಸರ್ವಿಸ್ ಮಾಡೋಕ್ಕೆ ಅನುಕೂಲ ಆಯಿತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ಯಾವುದೇ ಪ್ರಾಬ್ಲಮ್ ಬರಲಿ, ಮೂವರು ಅಷ್ಟೇ ಅವರೇ ದಾರಿಯಲ್ಲಿ ಬಗೆಹರಿಸ್ಕೊಡ್ತಾ ಇದ್ರು. ನನಗೆ ದಾರಿ ತೋರಿಸ್ತಾ ಇದ್ರು, ನಾನು ಹೋಗ್ತಾ ಇದ್ದೆ, ಅದ್ರ ತಕ್ಕಂಗೆ ಹೆಲ್ಪ್ ಮಾಡ್ತಾ ಇದ್ದೆ. ಹಂಗಾಗಿ ಸರ್ವಿಸ್ ಮಾಡೋಕ್ಕೆ ಎಲ್ಲರೂ ತುಂಬ ಅವಕಾಶ ಮಾಡಿಕೊಟ್ಟಿದ್ದಾರೆ. ಗುತ್ತಿಗೆದಾರರು ಇನ್ ಟೈಮ್ ಕ್ವಾಲಿಟಿ ಸರ್ವಿಸ್ ಮಾಡಿಕೊಟ್ಟಿದ್ದೀರಾ. ನಮ್ಮ ಇವರು ಇದ್ದಾರೆ ಇವತ್ತು, ವೆಂಕಟೇಶ್ ಅವರು, ಲೆಕ್ಕ ಮೊಮೆಂಟಲ್ಲಿ ಹೆಸರು ಕೆಲಸ ಹೇಳಿ ನಮ್ಗೆ ಯಾವುದೇ ಇದು ಕೆಲಸದಲ್ಲಿ ಆ ಟೈಮ್ನಲ್ಲಿ ಏನೋ ಒಂದು ಮಾಡಿದ್ದಾರೆ. ಇವರು ನಮ್ಮ ಸ್ಟೇಡಿಯಂ ಕೆಲಸ ಮಾಡಿಕೊಟ್ರು ಇನ್ ಟೈಮು, ಅವರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲ ಕೊಟ್ಟು ಕೆಲಸ ಮಾಡೋದ್ರಿಂದ ನನ್ನ ಸೇವಾವಧಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿ ಎಲ್ಲರಿಗೂ ನಾನು ಈ ಮೂಲಕ ವಂದಿಸುತ್ತಾ ಧನ್ಯವಾದಗಳನ್ನ.